ನೀವು ನೋಡ್ತಿದ್ದೀರಾ TV 46 news Kannada. ನಾನು ಮೇಘನಾ ಲೋಕೇಶ್. ಪಟ್ಟಣದ ರೋಟರಿ ಶಾಲೆಯಲ್ಲಿ ಇಂದು ಮಕ್ಕಳಿಗಾಗಿ ಶಾಪ್ ಅಪ್ ಮಾರ್ಕೆಟಿಂಗ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಶಾಪ್ ಅಪ್ ಮಾರ್ಕೆಟ್ನಲ್ಲಿ ಮಕ್ಕಳು ತಮ್ಮ ಮನೆಗಳಿಂದ ತಮ್ಮ ಪೋಷಕರು ತಯಾರಿಸಿದ ವಿವಿಧ ಬಗೆಯ ತಿಂಡಿ ತಿನಿಸುಗಳಾದ ರವೆ ಉಂಡೆ, ಮಸಾಲೋಡೆ, ಪಾನಿಪುರಿ, ಚರ್ಮುರಿ, ಮಜ್ಜಿಗೆ, ಪಾನಕ, ತರಕಾರಿಗಳನ್ನು ಸಂತೆಗೆ ಬಂದ ಪೋಷಕರಿಗೆ ಮಕ್ಕಳು ತಾವು ತಯಾರಿಸಿಕೊಂಡು ಬಂದಿದ್ದ ತಿಂಡಿ ತಿನಿಸುಗಳನ್ನು ಮಾರಾಟ ಮಾಡುವ ಉತ್ಸಾಹದಲ್ಲಿ ಇದ್ದಿದ್ದು ಕಂಡು ಬಂದಿದ್ದು ಹೀಗೆ. ಇದಲ್ಲದೆ ಮಕ್ಕಳು ತಾವೇ ಮಣ್ಣಿನಿಂದ ತಯಾರಿಸಿದ ಅಯೋಧ್ಯೆಯ ಮಾದರಿಯ ಶ್ರೀರಾಮ ಮಂದಿರ, ನವಿಲು, ಮೊಸಳೆ, ಜಿಂಕೆ, ಸಿಂಹ, ಆಮೆ ಹೀಗೆ ಹಲವು ಬಗೆಯ ಕಲಾಕೃತಿಗಳು ನೋಡುಗರನ್ನು ಮನಸೂರೆಗೊಂಡವು. ಈ ಸಂದರ್ಭದಲ್ಲಿ ರೋಟರಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಅರುಣ್ ರಕ್ಷಿತಿ ಮಾತನಾಡಿ, ಮಕ್ಕಳಿಗೆ ಇಂದು ಶಾಪ್ ಅಪ್ ಎಂಬ ಶೀರ್ಷಿಕೆಯೊಂದಿಗೆ ಮಕ್ಕಳಿಗಾಗಿ ನಮ್ಮ ಶಾಲೆಯಲ್ಲಿ ಮಕ್ಕಳ ಸಂತೆಯನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಮಕ್ಕಳು ಸಂತಸ ಹಾಗೂ ಸಡಗರದಿಂದ ಭಾಗವಹಿಸಿದ್ದು ತುಂಬಾ ಖುಷಿಯಾಗಿದೆ. ಇದರೊಂದಿಗೆ ಪೋಷಕರು ಸಹ ಮಕ್ಕಳಿಗೆ ಸಹಕಾರ ನೀಡುವ ನಿಟ್ಟಿನಲ್ಲಿ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಇದರಿಂದ ಮಕ್ಕಳಿಗೆ ವ್ಯಾವಹಾರಿಕ ಜ್ಞಾನ ಹೆಚ್ಚುವುದಲ್ಲದೆ ಅವರ ಓದಿನಲ್ಲಿಯೂ ಸಹ ಸಹಕಾರಿಯಾಗಲಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಕ್ಕಳಿಗೆ ಹಾಗೂ ಅವರ ಪೋಷಕರಿಗೆ ಮತ್ತು ಶಿಕ್ಷಕರಿಗೆ ಸಂಸ್ಥೆಯ ವತಿಯಿಂದ ಧನ್ಯವಾದ ಸಲ್ಲಿಸುತ್ತೇನೆ ಎಂದರು.
ಶಾಲಾ ಶಿಕ್ಷಕರು, ಸಿಬ್ಬಂದಿಗಳು ಕೂಡ ಇದರಲ್ಲಿ ಸಹಕಾರ ನೀಡಿದ್ದಾರೆ. ಇದರಿಂದ ಈ ಕಾರ್ಯಕ್ರಮ ಅದ್ಧೂರಿಯಾಗಿ, ಯಶಸ್ವಿಯಾಗಿ ನಡೀತಾ ಇದೆ. ಇದಕ್ಕೆ ಅವರೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ ಶಾಲಾ ಆಡಳಿತ ಮಂಡಳಿಯ ಪರವಾಗಿ.
ಶಾಪ್ ಅಪ್ ಮಾರ್ಕೆಟ್ನಲ್ಲಿ ವಿದ್ಯಾರ್ಥಿ ಕೀರ್ತಿ ಶ್ರವ್ಯ ಮಾತನಾಡಿ, ನಮ್ಮ ರೋಟರಿ ಶಾಲೆಯಲ್ಲಿ ಮಾರ್ಕೆಟಿಂಗ್ ಕಾರ್ಯಕ್ರಮ ಮಾಡಿರುವುದು ತುಂಬಾ ಖುಷಿ ತಂದಿದೆ. ಇದರಿಂದ ನಮಗೆ ಅಂಗಡಿ ಅಥವಾ ಮಾರ್ಕೆಟ್ಗೆ ಹೋದಂತಹ ಸಂದರ್ಭದಲ್ಲಿ ವ್ಯವಹಾರವನ್ನು ಹೇಗೆ ಮಾಡಬೇಕು ಎಂಬುದರ ಜೊತೆಗೆ ನಮ್ಮ ಬುದ್ಧಿಶಕ್ತಿಯು ಚುರುಕಾಗುತ್ತದೆ ಎಂದರು.
ಈ ರೋಟರಿ ಶಾಲೆಯಲ್ಲಿ ಇವತ್ತು ಮಾರ್ಕೆಟಿಂಗ್ ಅಂತ ಮಾಡಿದ್ದಾರೆ. ಇದರಲ್ಲಿ ನಾವು ಮಾರ್ಕೆಟಲ್ಲಿ ಹೆಂಗೆ ಮಾರಾಟ ಮಾಡೋದು ಮತ್ತೆ ನಾಲೆಡ್ಜ್ ಹೆಂಗೆ ಇಂಪ್ರೂವ್ ಮಾಡೋದು, ಆಮೇಲೆ ವ್ಯವಹಾರ ಹೆಂಗೆ ಕಲಿಯೋದು ಅಂತ ಹೇಳಿ ಕಲಿಬೋದು. ಇದರಿಂದ ಮಕ್ಳು ಎಲ್ಲ ವೆರೈಟೀಸ್ ಎಲ್ಲ ತಂದಿದ್ದಾರೆ. ಎಲ್ಲ ಮಕ್ಕಳು ಚೆನ್ನಾಗಿ ಮಾಡಿದ್ದಾರೆ. ಇದರಿಂದ ಮಕ್ಳಿಗೆ ಫುಲ್ ನಾಲೆಡ್ಜ್ ಎಲ್ಲ ಇಂಪ್ರೂವ್ ಆಗುತ್ತೆ. ಮಕ್ಳಿಗೆ ಹೆಂಗ್ ಗೊತ್ತಾಗುತ್ತೆ, ಮಾರಾಟ ಹೆಂಗ್ ಮಾಡ್ಬೇಕು, ದುಡ್ಡನ್ನ ಹೆಂಗ್ ಸಂಭಾಳಿಸ್ಬೇಕು ಅಂತ ಎಲ್ಲ ಗೊತ್ತಾಗುತ್ತೆ. ಆಮೇಲೆ ಎಲ್ಲರಿಗೂ ಖುಷಿ ಆಗುತ್ತೆ. ಇದನ್ನ ಮಾಡುವಾಗ ಮಕ್ಳಿಗೆ ಎಲ್ಲರಿಗೂ ಕಷ್ಟ ಮತ್ತೆ ಸುಖ ಎಲ್ಲ ಗೊತ್ತಾಗುತ್ತೆ. ಧನ್ಯವಾದ.
ವಿದ್ಯಾರ್ಥಿ ಪುನರ್ವ ಗೌಡ ಮಾತನಾಡಿ, ನಮ್ಮ ಶಾಲೆ ಹಾಗೂ ಪೋಷಕರ ಸಹಕಾರದೊಂದಿಗೆ ಇಂದು ಮಾರ್ಕೆಟಿಂಗ್ ಕಾರ್ಯಕ್ರಮ ನಮ್ಮ ಶಾಲಾ ಆವರಣದಲ್ಲಿ ನಡೆಯುತ್ತಿದೆ.
ನಾವೆಲ್ಲ ಈ ಮಾರ್ಕೆಟಿಂಗ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ಸಂತೋಷವಾಗಿದೆ. ಎಲ್ಲ ಪೋಷಕರು ನಾವು ತಂದಂತಹ ಪದಾರ್ಥಗಳನ್ನು ಖರೀದಿಸುತ್ತಿದ್ದಾರೆ. ಇದರಿಂದ ನಮಗೆ ಹೇಗೆ ಬೇರೆಯವರೊಂದಿಗೆ ವ್ಯವಹರಿಸುವುದು ಎಂದು ತಿಳಿಯುತ್ತದೆ. ಇಂಥ ಕಾರ್ಯಕ್ರಮವನ್ನು ಆಯೋಜಿಸಿರುವ ಶಾಲಾ ಆಡಳಿತ ಮಂಡಳಿಗೆ ವಿದ್ಯಾರ್ಥಿಗಳ ಮತ್ತು ಪೋಷಕರ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ಕೇಕು, ಹಾಲ್ಕೋವಾ, ಕಡಲೆ ಮಿಠಾಯಿ ಮಾಡ್ತಾ ಇದ್ದೀನಿ. ಎಲ್ಲರೂ ಬಂದಿದ್ದಕ್ಕೆ ಖುಷಿ ಆಯ್ತು. ನೀವು ಬನ್ನಿ ನೆಕ್ಸ್ಟ್ ಸರ್ತಿ. ನನ್ನ ಹೆಸರು ಪುನರ್ಗೌಡ.
ಶಾಪ್ ಅಪ್ ಮಾರ್ಕೆಟ್ನಲ್ಲಿ ಶಾಲಾ ಆಡಳಿತ ಮಂಡಳಿ ಹಾಗೂ ಮಕ್ಕಳ ಪೋಷಕರು, ಸಿಬ್ಬಂದಿಗಳು ಮಕ್ಕಳಿಗೆ ಸಹಕಾರ ನೀಡಿದರು. MB Umesh, TV 46 News Kannada, Sakleshpur.
You are watching TV 46 News Kannada.